ಸುಮಿತ್ರಕಯ್ಯ, ಅಕೋ ಸುಮಿತ್ರಕಯ್ಯ, ಸುಮಿತ್ರಕಯ್ಯ.
ಯಾಕೆ ನರಸಿಂಹಣ್ಣ ಹಿಂಗ್ ಬೈಜ ಮಂತಕ್ಕೆ? ಹಾ, ಯಾಕೆ ಹೊರಗೆ ನಿಂತ್ಕೊಂಡು ಸುಮಿತ್ರಮ್ಮ ಸುಮಿತ್ರಮ್ಮ ಅಂತ ಕೂಯ್ಕೊಂತಿದ್ಯಾ? ಏನಾಗ್ಬೇಕಾಯ್ತು?
ಸುಮಿತ್ರಕಯ್ಯ, ಆ, ಗೌಡ್ರ ಇದಾರೆ ಮನೆಗೆ? ಒಂಚೂರು ಕಾಣ್ಬೇಕಾಗಿತ್ತು ಅವ್ರನ್ನ. ಐದಾರ ಒಳಗೆ?
ಅಯ್ಯೋ ದೇವ್ರೆ, ಗೌಡ್ರು ಎಂದಪ್ಪ ಮಂತಾಗಿರ್ತಾರೆ? ಹಾ, ಅವ್ರ ಮಂತಾಗಿರಕ್ಕೆ ನಿಮ್ಮೂರಲ್ಲಿ ಎಲ್ಲಿ ಬಿಡ್ತಾರೆ? ಆ ಅಲ್ಲಿ ಸಮಸ್ಯೆ ಐತೆ, ಅಲ್ಲಿ ಕರ್ಕೊಂಡು ಹೋಗ್ತೀವಿ, ಇಲ್ಲಿ ಸಮಸ್ಯೆ ಐತೆ, ಇಲ್ಲಿಗೆ ಬರ್ರಿ ಗೌಡ್ರೆ ಅಂತನ ಕರ್ಕೊಂಡ್ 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 ಹೋಗ್ತಿರ್ತಾರೆ. ಆಯಪ್ಪ ಮಂತಾಗೆ ಇರಲ್ಲ. ಹಾ, ಆಲೆ ಎದ್ದಾಗ ಮಕ ತೊಳ್ಕೊಂಡು ಅಂಗಿ ಇಕ್ಕೊಂಡು ತಲೆ ಬಾಸ್ಕೊಂಡು ಎಲ್ಗ ಹೋದ್ರಪ್ಪ. ಆ, ಇನ್ನೊಂದು ಅವ್ನ್ ಬೋರಜ್ಜನೂ ಸೀನಪ್ಪನೂ ಇಪ್ಪತ್ನಾಲ್ಕು ಗಂಟೆ ನಮ್ಮಂತಾಗೆ ಇರ್ತಾರಪ್ಪ. ಹ್ಮ್ ಗೌಡ್ರಿಲ್ವೇ ಗೌಡ್ರಿಲ್ವೇ ಸುಮಿತ್ರಕ್ಕಯ್ಯ ಗೌಡ್ರಿಲ್ವೇ ಅಂತಾನ ಕೇಳ್ತಾನೆ ಇರ್ತಾರೆ. ಆ ಅವರು ಸೀನಪ್ಪನೂ ಬೋರಜ್ಜ ಬಂದೇವ್ರೆ ಅಂದ್ರೆ ನಮ್ಮ ಮನೆಯವ್ರಿಗಂತೂ ಅದು ಏನು ಆನಂದವಾಕಾಯ್ತು. ಹ್ಮ್ ಹೆಂಡ್ತಿನೂ ಬೇಡ, ಮಕ್ಕಳು ಬೇಡ, ಊಟನೂ ಬೇಡ, ತಿಂಡಿನೂ ಬೇಡ, ಹೊರಟ್ಬಿಡ್ತಾರೆ ಅವ್ರ ಜೊತೆಗೆ.
ಹಂಗಾರೆ ಮಂತ ಇಲ್ವೇನಕ್ಕ? ಹ್ಮ್, ಏನೋ ಒಂದಿಟ್ಟು ನನ್ನ ಮಗಳ ವಿಚಾರ ಮಾತಾಡ್ಬೇಕಾಗಿತ್ತು. ಗೌಡ್ರು ಸಿಗ್ತಾರೆ ಅಂತ ಹುಡುಕೆ ಬಂದೆ ಮಂತಗೆ. ಹಂಗಾರೆ ಎಲ್ಲಿ ಸಿಗ್ತಾರೆ ಗೌಡ್ರು?
ಗೌಡ್ರಿನ್ ಎಲ್ಲಿರ್ತಾರಪ್ಪ? ಹಾ, ಇದ್ರೆ ಮಂತಾಗಿರ್ತಾರೆ, ಇಲ್ಲ ಹಳ್ಳಿ ಕಟ್ಟೆ ಜಾಸ್ತಿ ತೆಗಿರ್ತಾರೆ, ಇಲ್ಲ ನಂದೀಶ್ನ ಟೀ ಅಂಗಡಿ ತೆಗಿರ್ತಾರೆ. ಅದು ಬಿಟ್ರೆ ಸೀದಾ ನಮ್ಮ ತೋಟದ ಕಡೆ ಹೋಗಿರ್ತಾರೆ. ಈ ನಾಲ್ಕು ಜಾಗ ಬಿಟ್ರೆ ಗೌಡ್ರಿನ್ ಎಲ್ಲೂ ಇರಲ್ಲ. ಹ್ಮ್ ಇವು ಸೀನಪ್ಪನ್ನು ಬೋರಜ್ಜನ ಹುಡುಕು, ಗೌಡ್ರು ಸಿಗ್ತಾರೆ.
ಸರ್ಕಣಕ್ಕಾತು ಸುಮಿತ್ರಕಯ್ಯ, ಗೌಡ್ರ ಏನಾರು ಅಪ್ಪನ್ ಬಂದ್ರೆ ಹಿಂಗೆ ನರ್ಸುಮ್ ಬಂದಿದ್ದ ಅಂತನ ಹೇಳ್ಬೇಕು ನೀವು. ಹಾಂ, ತಿರ್ಗ ಆಮೇಲೆ ಬೇಕಾದ್ರೆ ಬಂದು ನಾನು ಅವ್ರನ್ನ ಮಾ ಕಾಣ್ತೀನಿ. ಈಗ ನಾನು ಹೋಗ್ತೀನಿ. ಗೌಡ್ರು ಮಂತಕ್ ಬಂದಾಗ ಹಂಗನ್ನಕ ಒಂದು ಮಾತ ನರ್ಸಿಂಗ್ ಬಂದಿದ್ದ ಅಂತಾನ.
ಇದ್ಯಾಕೆ ಇವ್ ನರಸಿಂಹಣ್ಣ ನಮ್ಮ ಮನೆಯವ್ರು ನುಡಿಕೆ ಬಂದವನಲ್ಲ, ಏನಿದ್ದತು? ತಡಿ ಒಂದ್ ಮಾತು ಕೇಳೋಣ. ನರಸಿಂಹಣ್ಣ, ಏ ನರಸಿಂಹಣ್ಣ, ಏ ಬೈಲಿ, ಅದೇನ್ ಬೈಲಿ ನಂತ ಹೇಳ ಬೈಲಿ ಅದೇನು?
ಏನಿಲ್ಲ ಬಿಡು ಸುಮಿತ್ರಕಯ್ಯ, ಗೌಡ್ರು ಸಿಗ್ಲಿ, ಅವ್ರ ತೆಗೆ ನಾನು ಮಾತಾಡ್ಕೊಂತೀನಿ. ಆ, ಬಿಡು, ಅವ್ರ ತೆಗೆ ಮಾತಾಡ್ತೀನಿ ನಾನು.
ಯಾಲ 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 ಲೇ ಏ ನರಸಿಂಹ, ನಿಮ್ಮನ್ನ ಅಕ್ಕೆ ಕಣಲ್ಲ ನಾನು ಬೈಯೋದ್ ನಾನು ನಿಮ್ಮನ್ನ. ಹಾ, ಓಹೋ, ಹಂಗಾರೆ ಎಲ್ಲನೂ ಗೌಡ್ರ ತೆಗಿ ಹೇಳ್ಕೊಂಬಿಟ್ರೆ ಆ ಗೌಡ್ರ ಹೆಂಡತಿ ತೆಗಿ ಏನು ಬೆಲೆ ಇಲ್ವೇ ಹಂಗಾರೆ ನಿಮ್ಗೆ? ಅದೇನು ಹೇಳ್ಕೊಳ್ಳೋ ಅಂಥದ್ದೇನೋ ದೊಡ್ಡ ಸಮಸ್ಯೆ ಇದ್ರೆ ನಾನು ಬೇಕಾರೆ ಗೌಡ್ರ ತಗ ನಾನೇ ಮಾತಾಡ್ತೀನಿ, ಅದೇನು ಹೇಳು. ಆ, ಹೇಳು ಅಂದ್ರೆ ಗೌಡ್ರ ತಗ ಹೇಳ್ತೀನಿ ಗೌಡ್ರ ತಗ ಹೇಳ್ತೀನಿ ಅಂತಾನೆ. ಹಂಗಾರೆ ನಾನು ತೆಗಿ ಹೇಳ್ಕೊಬಾರ್ದೆ ನೀನು? ಅದೇನು ಸಮಸ್ಯೆ ಹೇಳು.
ಎಲೆ ಏನು ಅಂತ ಹೇಳನ್ ಬಿಡು ಸುಮಿತ್ರಕಯ್ಯ ಅತ್ತ. ಹ್ಞೂ ಅಮ್ಮಣ್ಣಿ ನೋಡಿರೆ ಗಂಡನ ಮನೆ ಬಿಟ್ಟು ಬಂದು ನಮ್ಮನೆಗೆ ಕುಂತ್ಬಿಟ್ಟವಳೆ. ನನಗೆ ಅದೇ ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟೈತಿ. ಹ್ಞೂ ಅಲ್ಲೇ ಬಂದು ನಾಲ್ಕೈದು ತಿಂಗಳಾತು. ನಾವು ಯೋಟ್ ಪುಸಲಾಯಿಸಿವಿ, ಹೋಗಮ್ಮ ಬೇಡ ಬೇಡ ಅಂತನ ಯೋಟ್ ಹೇಳಿರು ಗಂಡನ ಮನೆಗೆ ಹೋಗ್ತಿಲ್ಲ. ಅವನು ಗ ನನ್ನ ಅಳಿಯನು ಬಂದು ಕರ್ಕೊಂಡು ಹೋಗ್ತಿಲ್ಲ. ಅದೇನು ಸಮಸ್ಯೆ ಮಾಡ್ಕೊಂಡವರು ಎತ್ತು ಮಾಡ್ಕೊಂಡವರು ಒಂದು ಗೊತ್ತಾಗ್ತಿಲ್ಲ ಕಣಕ್ಕ. ಹ್ಞೂ ನಾನು ಅಲ್ಗೂ ಒಂದು ಎರಡು ಮೂರು ಸಲ ಫೋನ್ ಮಾಡಿದೆ ನಮ್ಮ ಅಳಿಯಂದ್ರಿಗೆ. ಆಯಪ್ಪ ಫೋನೇ ತೆಗಿತಿಲ್ಲ ಹೋಗತ್ತ. ಹ್ಞೂ ನೆಂಟ್ರ ತಗ ಮಾತಾಡೋಣ ಅಂದರೆ ನೆಂಟರು ನನ್ನ ತಗೆ ಸರಿಯಾಗಿ ಮಾತಾಡಲ್ಲ. ಹಿಂಗಾಗ್ಬಿಟ್ಟು ನಂಗಂತೂ ಅದೇ ಒಂದು ದಿಗ್ಲಾಗ್ಬಿಟ್ಟೈತೆ ಕಣ ಸುಮಿತ್ರಕಯ್ಯ. ಹ್ಞೂ ಏ ಮಂತಕ್ಕೆ ಹೋಗೋಕ್ಕೆ ಮನ್ಸಾಗಲ್ಲ ನನಗೆ. ಒಮ್ಮಣ್ಣಿ ಮಕ ನೋಡಿರಂತೂ ಏ ಒಣಗೋಗ್ಬಿಟ್ಟೈತ ಮಗ. ಹ್ಞೂ ಗಂಡನ ಮನೆ ಬಿಟ್ಟು ಬಂದ್ಬಿಟ್ಟು ಈ ಅಮ್ಮಣಿನೂ ಅಂತ ದಿಮಾಕಿ ಹೋಗಮ್ಮಣಿ ಅದು ಏನನ ಆಗಲಿ ಒಂದಿಟ್ಟು ತಗ್ಗಿ ಬಗ್ಗಿ ನೆಡೆ ಅಂದ್ರೂ ಈ ಅಮ್ಮಣಿನೂ ಹೋಗ್ತಿಲ್ಲ. ಏನು ಸಮಸ್ಯೆ ಮಾಡ್ಕೊಂಡವರು ಎತ್ ಸಮಸ್ಯೆ ಮಾಡ್ಕೊಂಡವರು ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಕಣಕ್ಕ. ಹ್ಞೂ ಅದಕ್ಕೆ ಒಂದು ಮಾತು ಗೌಡ್ರ ತಗ ಹೇಳ್ಸಣ, ಒಂದು ಪಂಚಾಯಿತಿ ಮಾಡ್ಸೋಣ ಅಂತ ಬಂದಮ್ಮ. ನೋಡಿದ್ರೆ ಗೌಡ್ರು ಸಿಗ್ತಿಲ್ಲ. ಹಾಂ ಸರಿ ಆತ, ಹಂಗಾರೆ ನಂದೀಸ್ನ ಅಂಗಡಿ ತಗೋ ಜಾಸ್ತಿ ತಗೋ ಇರ್ತಾರೆ ಅಂದಲ್ವೇ, ಹುಡಿಕೊಂಡು ಹೋಗ್ತೀನಿ. ಅಲ್ಲೂ ಸಿಗಲಿಲ್ಲ ಅಂದ್ರೆ ಇನ್ನೇನು ನಿಮ್ಮ ತೋಟ ತಕ್ಕೆ ಹೋಗ್ತೀನಿ. ನೋಡೋಣ ಏನಾಕೈತಿ. ಏ ಮಕ್ಕಳು ಮದುವೆ ಮಾಡಿಕೊಟ್ಟು ಹೆಣ್ಮಕ್ಳು ಮಂತಕ್ಕೆ ಬಂದು ಕೂತ್ಕೊಂಡ್ರೆ ಹೆಂಗೆ ಸುಮಿತ್ರಕಯ್ಯ ಜೀವ ಸುಮ್ಮನೆ ತಡಿತೈತೋಳು. ಹಾಂ ಜೀವ ತಡಿಯಲ್ಲ. ಅದಕ್ಕೆ ಗೌಡ್ರನ್ನ ಕಂಡು ಒಂದ್ಸಲಿ ಸಮಸ್ಯೆಗಳ್ನ ಹೇಳ್ಕೊಂಡು ಅವ್ರೇನೋ ಒಂದಿಟ್ಟು ನೋಡ ಏನು ಹೇಳ್ತಾರೆ ಅತ್ತೆ ಹೇಳ್ತಾರೆ ತಿಳ್ಕೊಂಡು ಹೋಗೋಣ ಅಂತ ಬಂದು. ಹ್ಞೂ
ಹ್ಞೂ ಸರ್ ಕಣಪ್ಪ ತಂಗಾರೆ, ಒಂದು ಕೆಲಸ ಮಾಡು, ಗೌಡ್ರ ತೆಗಿ ಹೇಳಕ್ಕ ಇದನ್ನ. ನಾನು ಗೌಡ್ರ ತೆಗಿ ಹೇಳಿ ಚೆನ್ನಾಗಿರಲ್ಲ, ನೀನೇ ಹೋಗಿ ಹಿಂಗಾದ್ರೆ ಹಿಂಗೆ ನನ್ನ ಮಗಳು ಮನೆಗೆ ಬಂದು ಕುಂತ್ಬಿಟ್ಟವಳು ತವ್ರ ಮನೆಗೆ, ಗಂಡನ ಮನೆಗೆ ಹೋಗ್ತಿಲ್ಲ ಹಿಂಗೆ ಹಿಂಗೆ ಅಂತ ಹೇಳ್ಕ. ಮಂತಕ್ಕೆ ಬಂದಾಗ ನಾನು ಒಂದಿಟ್ಟು ಹೇಳ್ತೀನಿ, ನಾಳೆ ಕನ್ನಡದನ ಕೂಕೊಂಡು ಮಾತಾಡಿರಿ ಅಂತ್ರಿ. ಇಲ್ಲ ಹೋಗ್ರಿ ಗೌಡ್ರು, ಏನೊಂದು ಪರಿಹಾರ ಮಾಡ್ತಾರೆ ಹೋಗ್ರಿ, ತಲೆ ಕೆಡಿಸ್ಕೋಬೇಡ ನರಸಿಂಹಣ್ಣ, ಬೇಜಾರು ಮಾಡ್ಕೋಬೇಡ ಹೋಗು.
ಸರಿ ಕಣಕ್ಕ ಆತು. ಏನಿಲ್ಲ, ನಮ್ಮಳು ಒಂದು ಮೊದಲೇ ಅವಳಿಗೆ ಬಿ ಪಿ ಶುಗರ್ ಐತಿ. ಇದೇ ತಲೆಗೆ ಇಕ್ಕೊಂಬಿಟ್ಟು ಅಮ್ಮಣ್ಣಿದ ಮನ್ಸು ಕಚ್ಕೊಂಬಿಟ್ಟು ಎಲ್ಲಿ ತಿರ್ಗಿ ಮೂಲೆ ಸೇರ್ತಾಳೋ ತಿರ್ಗ ಎಲ್ಲಿ ಕಾಯಿಲೆ ಬೀಳ್ತಾಳೋ ಎಂಬುದೇ ನನಗೊಂಥರ ದಿಗ್ಲಾದಂಗೆ ಆಗಿರೋದು. ಇನ್ನೇನಿಲ್ಲ, ನಾನು ಹೆಂಗ ಹೊರ್ಗಡೆ ಓಡಾಡ್ಕೊಂಡು ಹೊಲ್ತಕ್ಕೂ ಮಂತಕ್ಕೂ ದನ ಎಮ್ಮೆ ಕುರಿ ಮರಿ ಆ ಹುಲ್ಲು ಸೊಪ್ಪು ಜನಗಳ ಜೊತೆ ಸೇರ್ಕೊಂಡು ಹೆಂಗೋ ಮರ್ತು ಬಿಡ್ತೀನಿ. ಹಾಂ ಮನ್ಸ್ನಾಗ ನೋವಿದ್ರು ಹೆಂಗ ಮರ್ತು ಬಿಡ್ತೀನಿ ಸುಮಿತ್ರಕಯ್ಯ. ನಮ್ಮಳು ಇಪ್ಪತ್ನಾಲ್ಕು ಗಂಟೆ ಮಂತಾಗಿರ್ತಾಳೆ. ಅವಳು ಮೊದಲೇ ಕ್ವಾವ್ಯಾರ ಹೋಗ್ದವಳು. ಹ್ಞೂ ಅವಳಿಗೆ ಕೆಮ್ಮಿರು ಆಗಲ್ಲ ಶೀನಿರು ಆಗಲ್ಲ ಅಂತ ಮೈ ಕೈ ಅವಳದು. ಹ್ಞೂ ಇನ್ನು ನಮ್ಮನೆ ಬಂದು ಮಂತಾಗ ಬೇರೆ ಕುಂತ್ಬಿಟ್ಟವಳು ನೋಡು, ಇದನ್ನೇ ದಿಗ್ಲಿಕ್ಕೆಂಬಿಟ್ಟು ಅವಳು ಎಲ್ಲಿ ತಿರುಗಿ ಮೂಲೆ ಸೇರ್ತಾಳೋ ಕಾಯಿಲೆ ಬೀಳ್ತಾಳೋ ಅಂಬೋದೊಂದು ನನಗೆ ಭಯವಾದಂಗೆ ಆಗ್ತೈತಿ. ಏನೇ ಆದ್ರೂ ಮದುವೆ ಮಾಡಿಕೊಟ್ಟರು ಅನುಸರಿಸ್ಕೊಂಡು ಗಂಡನ ಮನೆಗೆ ಇರೋದೇ ಒಳ್ಳೇದು. ಹ್ಞೂ ಗಂಜಿ ಕುಡಿದ್ರು ಗಂಡನ ಮನೆ ಲೇಸು ಅಂತನ ದೊಡ್ಡರೇನು ಸುಮ್ಮನೆ ಹೇಳೋರೇನಕ್ಕ, ಹೇಳಿಲ್ಲ ಬಿಡು. ಅದಕ್ಕೆ ನಾನು ಯೋಟೆಲ್ಲ ಹೇಳ್ದೆ, ನನಗೆ ನನಗೆ ಸಾಧ್ಯವಾದಷ್ಟು ಹೇಳ್ಬಿಟ್ಟೆ ಕಣಕ್ಕ. ಹ್ಞೂ ಹ್ಞೂ ಆ ಒಮ್ಮಣ್ಯಾಕ ಬಿಲ್ಕುಲ್ ನಾನು ಹೋಗಕ್ಕಿಲ್ಲ ಅಂತ ಕುಂತ್ಬಿಟ್ಟವಳೆ. ಹ್ಞೂ ಅದೇನು ಮಾಡ್ಕೊಂಬಂದವಳೋ, ಗಂಡ ಏನು ಹೇಳವನೋ, ಈ ಅಮ್ಮಣಿನೇ ಏನೋ ಪರದಾಡ್ಕೊಂಬಂದವಳೋ, ನನಗೆ ಒಂದು ಅರ್ಥವಾಗ್ತಿಲ್ಲ. ಕೇಳಿರು ಏನಿಲ್ಲ ಕಣಪ್ಪ ಏನಿಲ್ಲ ಕಣಪ್ಪ ಸುಮ್ಕಿರು, ಯಾಕೆ ನಾನು ತವ್ರ ಮನೆಗೆ ಬಂದಿರೋದು ನಿನಗೆ ಭಾರವಾಕೈತೆ, ಹಾಂ ಸರಿ ಆತು ಬಿಡು, ನೀನು ನೋಡ್ಕೊಂಬಕ್ಕಾಗಿಲ್ಲ ಅಂದ್ರೆ ನಾನು ನಾನು ಬೆಂಗ್ಳೂರು ಬೆಂಗಳೂರು ಕಡೆಗೆ ಹೋಗ್ತೀನಿ, ಇಲ್ಲ ಅಂದರೆ ಆತನ ಕುಡಿದು ಸಾಯ್ತೀನಿ ಅಂತಾಳೆ. ಈಗ ಹಿಂಗಂದ್ರೆ ಎತ್ ಕಳ್ಳು ಹೆಂಗೆ ಆದತ್ ಹೇಳು ಸುಮಿತ್ರಕಯ್ಯ ನೀನು. ಹ್ಞೂ ಮಗಳು ಹಿಂಗೆ ಅಪ್ಪಯ್ಯನ ಮುಂದೆ ನಿಂತ್ಕೊಂಡು ಹಿಂಗೆ ಈಸ ಕುಡಿದು ಸಾಯ್ತೀನಿ ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಅಂದರೆ ನನಗೆ ಏಟು ಸಂಕಟ ಆಗನ್ ಹೇಳು. ಅದಕ್ಕೆ ಇವಕ್ಕೆಲ್ಲ ಒಂದೇ ದಾರಿ ಮಾರ್ಗ ಅಂದರೆ ನಮ್ಮ ಗೌಡ್ರು ಅವ್ರ ತಗೊಂಡು ಮಾತು ಹೇಳ್ಕೊಂಬಿಟ್ಟು ನಾನು ಪರಿಹಾರ ಮಾಡ್ಕೊಂಬ ನನ್ನ ಸಮಸ್ಯೆ ಅಂತ ಬಂದೆ ಕಣಕ್ಕ ಅಷ್ಟೇ. ಹ್ಞೂ ನೋಡ್ರಿ, ಏನೋ ನಾನು ಹಿಂಗೆ ಆಸೆ ಹುಡಿಕೊಂಡು ಹೋಗ್ತೀನಿ ಗೌಡ್ರನ್ನ, ಅವ್ರೇನೋ ಈ ದಾರ್ಯಾಗ ಆಸೆ ಬ ಮಂತಕ್ಕೆ ಬಂದರೆ ಒಂದು ಮಾತು ಕಿವಿಗೆ ಹಾಕ್ರಿ ಅವ್ರಿಗೆ, ನೀವು ಹೇಳ್ರಿ ಹಿಂಗಾದ್ರೆ ಹಿಂಗೆ ನರಸಿಂಹಣ್ಣ ಬಂದಿದ್ದ, ಭಾಳ ನೋವು ಪಟ್ಬಿಟ್ಟವನೇ, ಹಾಂ ಅವನ ಅದೇನು ಸಮಸ್ಯೆ ಬಗೆಹರಿಸ್ರಿ ಅಂತ ನೀವು ಹೇಳ್ರಿ ಸುಮಿತ್ರ ಕಯ್ಯೋ. ಹ್ಞೂ
ಸರ್ ನರಸಿಂಹಣ್ಣ ಆತು, ನಾನು ಹೇಳ್ತೀನಿ ಹೇಳು. ನಮ್ಮ ಅರ್ಥಗೆ ಮನೆ ಅರ್ಥಗೆ ಮಾತಾಡ್ತೀನಿ ನಾನು. ಈಟೊತ್ತಿ ಬರ್ಬೇಕಾಯ್ತಲ್ಲ ಗೌಡ್ರು ಮಂತಕ್ಕೆ. ನಮ್ಮ ಮನೆಯವರು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟು ಉಂಡು ಬಿಡ್ತಾರೆ. ಎಲ್ಲಿ ಹೋಗಿದ್ದರು ಇವನ್ ಸೀನಪ್ಪನೂ ಬೋರಜ್ಜ ಅವ್ರಿಗೆ ಏನನ್ನ ಸಿಕ್ಕಿಬಿಟ್ರೆ ಒಂಥರ ಬೆಲ್ಲ ಬೆಲ್ಲ ಸಿಕ್ಕದಂಗೆ. ಹ್ಮ್ ಇವನ್ ಸೀನಪ್ಪ ಆತ ಹೊಸ ಬುಲ್ಡೆ ಹೊಡ್ಕೊಂಡ್ ಕುಕ್ಕಂತಾನೆ, ಬೋರಜ್ಜ ಅದಕ್ಕೆ ಸರಿಯಾಗಿ ಮಾತಾಡ್ಕೊಂಡ್ ಕುಕ್ಕಂತಾನೆ. ಇವರಿಬ್ರು ಮಾತಿಗೆ ಹೂ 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 ಅಂತ ನಗ್ತಾನೆ. ನಮ್ಮ ಮನೆಯವ್ರು ಕೂಕೊಂಡು ಮಾತಾಡ್ತಿರ್ತಾರೆ. ಸೀನಪ್ಪ ಬೋರಜ್ಜ ಸಿಕ್ಕಿಬಿಟ್ರಂತೂ ಅವ್ರಿಗೆ ಊಟನೂ ಬೇಡ ತಿಂಡಿನೂ ಬೇಡ. ಹ್ಮ್ ಬಿಡಿ ಸೇದ್ಕೊಂಡು ಅಡಿಕೆಲೆ ಹಾಕೊಂಡು ಮಾತಾಡ್ಕೊಂಡು ಸುಮ್ಮನೆ ಕುಕ್ಕಂತಾರೆ. ಹ್ಮ್ ಇಲ್ಲ ಇನ್ನೊಂದು ಅರ್ಧ ಗಂಟೆ ಹತ್ತು ನಿಮಿಷದಾಗ ಬರ್ತಾರೆ ನಮ್ಮ ಮನೆಯವರು. ಅವರು ಹೊಟ್ಟೆ ಸ್ವೀಟ್ ತಡಿಯಲ್ಲ ನೋಡ್ರಿ, ಅವರು ಮಾತ್ರ ನುಂಗ್ಬೇಕು ಶುಗರಿಂದು ಬಿ ಪಿದನು. ಅದಕ್ಕೆ ಬತ್ತಾರೆ ಮಂತಕ್ಕೆ. ಕಾಯಿ ಕಾಯಿ ಹಂಗಿದ್ರೆ ಕಾಯಿ ನರಸಿಂಹಣ್ಣ, ಇಲ್ಲ ಅಂದ್ರೆ ನೀನು ಬೇಕಾದ್ರೆ ಹೊಲ್ತಕೋ ಇಲ್ಲ ಅಂಗಡಿ ಮಂತಕೋ ಹೋಗು, ಅಲ್ಲಿ ಸಿಗ್ತಾರೆ, ಅಲ್ಲೇ ಏಳಿವಿಂತಿ.
ಸರ್ಕಣಕ್ಕ ಆತು, ನಾನು ಹೋಗ್ತೀನಿ. ಗೌಡ್ರು ಬಂದರೆ ಒಂದು ಮಾತಂಗೆ ಅಂದಿರು.
ನರಸಿಂಹಣ್ಣ ಕುಕ ಚಿತ್ರಾನ್ನ ಮಾಡ್ತಾ ಇದ್ದೀನಿ, ತಿಂದೊಯ್ಯಿ ಅಂತಿ. ಹ್ಞೂ ಅನ್ನ ಆರಿಕ್ ಬಂದಿದ್ದೀನಿ, ಗೊಜ್ಜಾಯ ಐತಿ, ನೀನು ಕಲಸ್ಕೊಂಬತ್ತೀನಿ, ಕುಕ ಉಂಡೋವಿ ಅಂತಿ.
ಬೇಡ ಸುಮಿತ್ರಕಯ್ಯ ಬೇಡ, ಮಂತಕ್ಕೆ ಬಂದಾರ ನಾವು ಒಂದು ತೊಟ್ಟು ನೀರು ಕೊಟ್ಟು ಹಿಂಗೆ ಮಾತಾಡಿಸ್ತಿರಲ್ಲ. ಈ ಗೌಡ್ರ ಮನೆ ನಮ್ಗೊಂಥರ ದೇವಸ್ಥಾನ ಇದ್ದಂಗೆ ಮೊದ್ಲಿದ್ದು. ನಮ್ಮ ತಾಯಣೆಗೂ ಹಿಂಗೆ ಅಂಬ್ತೀನಿ ಅಂತಲ್ಲ, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಮ್ಮ ಅಪ್ಪ ಇರು ಹೇಳೋರು, ಏ ಗೌಡ್ರ ಮನೆ ತಕ್ಕೋದ್ರೆ ಒಂದಿಟ್ಟು ತಣ್ಣಗಾಕೈತ್ ಕಣಪ್ಪ ದೇಹ. ಹಾಂ, ಆ ಗೌಡ್ರು ಅಷ್ಟೇ, ಅವ್ರ ಅಪ್ಪಯ್ಯನೂ ಅಷ್ಟೇ, ಅವ್ರ ತಾತನೂ ಅಷ್ಟೇ, ಎಲ್ಲರೂ ಜನಗಳು ಪ್ರೀತಿ ವಿಶ್ವಾಸದಾಗೆ ಬದುಕೊಂಬಂದವ್ರೆ, ಜನರಿಗೋಸ್ಕರನೇ ಬದುಕೊಂಬಂದವ್ರೆ.
ಒಳ್ಳೆ ಮನ್ಸ ಅಂತಲೇ ಹೇಳ್ಕೊಂಬಂದೇವು ನೋಡು. ಈಗ ನಮ್ಗೆ ಏನೇ ಸಮಸ್ಯೆಗಳಿದ್ರು ನಮಗೆ ನೆನಪಾಗೋದೇನ ಗೌಡ್ರ ಮನೆ. ಓಡೋಡ್ ಬರ್ತೀವಿ ಇಲ್ಲಿಗೆ. ಹ್ಞೂ, ಏನೇ ಇದ್ರೂ ಒಂದು ಒಳ್ಳೇದಿದ್ರು ಗೌಡ್ರಿಗೆ ಬೇಕು, ಕೆಟ್ಟದ್ದಿದ್ದು ಗೌಡ್ರು ಬೇಕು. ಅದಕ್ಕೆ ನಾವು ಇಲ್ಲಿಗೆ ಬರ್ತೀವಿ ನೋಡು. ಈಗ ಬಂದರ್ನ ಉಂಡೋಗ್ರಿ ಅಂತೀರಲ್ಲ, ನಮ್ಗೆ ಅಷ್ಟೇ ಒಂಥರ ಧೈರ್ಯ. ಹ್ಞೂ, ಬೇಡ ಕಣಕ್ಕ, ಮಂತಕ್ಕೆ ಹೋಗಿ ಅಲ್ಲೇ ಉಮ್ತೀನಿ, ಏನು ಬೇಡ.
ಅಯ್ಯ ಬಿಡ್ ನರಸಿಂಹಣ್ಣ, ಅದ್ರಾಗ ಏನೈತೆ? ಹ್ಞೂ, ಏನ ನಾಲ್ಕು ದಿನ ನೆಮ್ಮದಿಯಾಗಿ ಬದುಕಿ ಕಣ್ಣು ಮುಚ್ಕೊಂಡು ಹೋದ್ರೆ ಅಷ್ಟೇ ಸಾಕು. ಇನ್ನು ಹೋಗುವಾಗ ಏನು ತಗೊಂಡೋಗ್ತೀವಿ ನಾವು? ಏನು ತಗೊಂಡೋಗಲ್ಲ. ಹ್ಞೂ, ಏನ ನಾಲ್ಕು ಜನದ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ನಗ್ನಗ್ತಾ ಖುಷಿ ಖುಷಿಯಾಗಿ ಈಗಿನ ಕಾಲದಾಗೆ, ಹಾ ಇವಾಗಿನ ಸಾವು ನೋವಿನಾಗೆ ಇವತ್ತು ಮನಿಕೊಂಡಿದ್ದಾರೆ ನಾಳೆ ಕೆದಾಳ್ತೀವಿ ಎಂಬುದು ನೆಚ್ಕಿಲ್ಲ. ಹ್ಞೂ ನೋಡು, ಸಾಯ್ತಾ ಇದಾರೆ ಸುಮ್ಮನೆ. ಇನ್ನೂ ಬಿಗ್ಗಿಯಾಗಿದ್ದವು ಹುಡುಗ ಹುಡುಗ್ರಂತವೇನ ಎದೆ ಹಿಡ್ಕೊಂಡು ಸಾಯ್ತಾ ಇದಾವೆ. ಆಲ್ಟಟಕ್ ಅಂತ ಆಲ್ಟಟಕ್ ಅದು ಯಾತನ. ಹ್ಞೂ, ಅದ್ರ ಮನೆಯೊಳಗೆ ಹೋಗ ಆಲ್ಟಟಕ್ ಅಂತ ಬಂದ್ಬಿಟ್ಟು ಎಲ್ಲರನ್ನೂ ಸಾಯಿಸ್ಬಿಡ್ತೈತಿ. ಹ್ಞೂ, ಏನು ಸಣ್ಣ ಸಣ್ಣ ವಯಸ್ಸಿಗೆ ಸಾಯೋದೆ ನರಸಿಂಹಣ್ಣ ಹೇಳು? ಯಪ್ಪ ಯಪ್ಪ ಯಪ್ಪ, ಈಗಿನ ಕಾಯಿಲೆಗಳು ಬಂದ್ಬಿಟ್ಟು ಹಾಳಾಗೋಗ್ಬಿಡ್ತು ಪ್ರಪಂಚ. ಹ್ಞೂ ಸರಿ ಹಂಗಾರೆ ನೀ ನೀನು ವರ್ಲ್ಡ್ ಮತ್ತೀಗ ನನಗೂ ಬ ಒತ್ತಾಕೈತಿ. ಅವ್ರು ಬರೋ ಓಟೋದಕ್ಕೆ ತಿಂಡಿ ರೆಡಿ ಮಾಡ್ಬೇಕು ನಾನು. ನೀನು ಹೋಗಿರು, ಬಂದಾಗ ಒಂದು ಮಾತು ಹೇಳಿರ್ತೀನಿ ನಾನು.
ಸರ್ತಾಯಿ ಆತು, ಸರಿ ಬರ್ತೀನಿ ನಾನು ನಿನ್ನ. ಹ್ಞೂ, ನೀನು ದೇವ್ರಿದ್ದಂಗೆ ಕಣಮ್ಮ ನನಗೆ. ಹ್ಞೂ ಅಮ್ಮ ಅಮ್ಮ, ನೀವು ದೇವ್ರಿದ್ದಂಗೆ ಬರ್ತೀನಿ ಕಣಮ್ಮ ಆತು. ಅಮ್ಮೋರೇ, ತಿಂಡಿ ಆಗಿದ್ಯಾ? ಗೌಡ್ರು ಕೇಳ್ತಾ ಇದ್ದಾರೆ.
ಲೇ ಲೇ ಬೋರಜ್ಜ, ನಿನ್ ಯಾವ ಥರ ತಗೊಂಡ್ ಬಡಿಬೇಕು? ಎಲ್ಲಲ್ಲ ಗೌಡ್ರು ಆ ಎತ್ತೋದ್ರು?
ಯಾ ಎಲ್ಗೋಗ್ಯಾವ್ರೆ? ಇಲ್ಲೇ ನಂದೀಸ್ನ ಅಂಗಡಿ ತಕ್ಕ ಕುಂತೇವ್ರೆ. ಒಡಗಲ ಅಡಿಗೆ ಐತೆ ಅಂತ ಕೇಳ್ಕಂಬ ಮಂತಕ್ ಹೋಗ್ತೀನಿ ಅಂತಂದ್ರು, ಅದಕ್ಕೆ ನಾನು ಬಂದೆ. ಅಡಿಗೆ ಐತೆ, ಗೌಡ್ರು ಹೊಟ್ಟೆ ಹಸಿತಂತ ಬರ್ತಾ ಇದ್ದಾರೆ, ಅಡಿಗೆ ಐತೇನು ಹೇಳು.
ಹ್ಞೂ, ಚಿತ್ರಾನ್ನ ಮಾಡಿದ್ದೀನಿ, ಅಡುಗೆನ ಆಯೈತಿ. ಹೋಗು ಹೇಳೋಗ್ ಹೋಗಿ, ಇನ್ನೇನು ಕಲಿಸ್ತೈತೆ ಸುಮಿತ್ರಕಾಯ, ಅಟತಿಗೆ ನೀವು ಬರೋ ಓಟದ ಹಾಕೈತೆ ಅಂತಾನ ಹೇಳೋಗು.
ಅಲ್ಕಣಕ, ಚಿತ್ರಾನ್ನ ಅಷ್ಟೇನ ಬೋಂಡ್ ಗಿಂಡ ತೇಲ್ಸಿದ್ದೆ ಒಂದೆರಡ?
ಹ್ಞೂ, ಯಾಕೆ ಹೇಳು, ಬಂದ್ಬಿಡು. ಒಬ್ಬಟ್ಟು ಹೋಳಿಗೆ ಎಲ್ಲ ಮಾಡಿಕ್ಕಿದ್ದೀನಿ. ಯಪ್ಪ ಸ್ವಾಮಿ ಬೋರಜ್ಜ, ನನಗೆ ಮೊದ್ಲಿನಂಗೆ ಆಗಲ್ಲ ಬದುಕು ಮಾಡಕ್ಕೆ, ನಿಮ್ಮ ಗೌಡ್ರಿಗೆ ಹೇಳು. ಹ್ಞೂ, ಬೋಂಡನು ತೇಲ್ಸಿಲ್ಲ, ಯಾತು ಇಲ್ಲಪ್ಪ. ಬೇಕಾದ್ರೆ ಹೇಳಿರೆ ಒಂದೆರಡು ಹಪ್ಪಳ ಇದಾವೆ, ಎಣ್ಣೆಗೆ ಬಿಡ್ತೀನಿ. ಗೌಡ್ರನ್ ಕೇಳು, ಹಪ್ಪಳ ಗಿಪ್ಪಳ ತಿಂತಾರೆ ನೆಂಚ್ಕೊಂಬಕ್ಕೆ. ಅವ್ರೇನು ಉಪ್ಪಿನಕಾಯಿ ತಿಂಬಲ್ಲ, ಯಾಕೆಂದ್ರೆ ಬಿ ಪಿ ಐತಲ್ವೇ, ಅದಕ್ಕೆ ಉಪ್ಪಿನಕಾಯಿ ತಿಂಬಲ್ಲ. ಗೌಡ್ರಿಗೆ ಹೇಳು, ಹಪ್ಪಳ ತೇಲಿಸ್ಬೇಕಾ ಬೇಡವೇ ಅಂತಾನೆ.
ಗೌಡ್ರೇನ್ ಕೇಳಲಿಲ್ಲ, ನಾನೇ ಸುಮ್ಮನೆ ಕೇಳಿದ್ದೆ ಹೇಳು.
ಹ್ಞೂ, ಉಡೋಗ್ ಉಡೋಗ್ರ ಅಪ್ಪನ ಗೌಡ್ರನ್ ಕರ್ಕಂಬ. ಅವ್ನು ನರಸಿಂಹಣ್ಣ ಬೇರೆ ಹುಡಿಕೆಮ್ಮ ಇದ್ದ ಕಣೋ ಗೌಡ್ರನ್ನ. ಬರಜ, ನರಸಿಂಹಣ್ಣ ಬೇರೆ ಹುಡಿಕೆಮ್ಮ ಇದ್ದ, ಅಲ್ಲೇ ಬತ್ತೀನಿ ಅಂತ ಅಂದ. ಅಲ್ಲೇ ಸಿಗಂಗಿದ್ರೆ ಅಲ್ಲೇ ಮಾತಾಡ್ಸು, ಇಲ್ಲಾಂದ್ರೆ ಇಲ್ಲೇ ಮಂತ ಕರ್ಕಂಬ, ಇಲ್ಲೇ ಕುತ್ಕೊಂಡು ಮಾತಾಡಿವಿಂತ್ರಿ. ಅದೇನು ಹುಡಗ್ ಗೌಡ್ರನ್ ಕರ್ಕಂಬ ಹೋಗ್ರ ಅಪ್ಪನ, ಅಡಿಗೆ ಐತಿ.
ಹ್ಞೂ ಹ್ಞೂ ಸರ್ಕಂಡ್ ಸುಮಿತ್ರಕ, ಆಯ್ತು ಹೋಗ್ತೀನಿ ಹೇಳು.